ಜಗಳೂರಿನ ಗುರುಭವನದಲ್ಲಿ ಶುಕ್ರದೆಸೆ ಪತ್ರಿಕೆ ಹಾಗೂ ನ್ಯೂಸ್ ಮೀಡಿಯಾ ವತಿಯಿಂದ ಹಾಗೂ ಶಾಸಕ ಬಿ ದೇವೇಂದ್ರಪ್ಪ ಅಧ್ಯಕ್ಷತೆಯಲ್ಲಿ ಅದ್ದೂರಿಯಾಗಿ ರಾಜ್ಯಮಟ್ಟದ ಕರೋಕೆ ಗಾಯನ ಸ್ಪರ್ಧೆ ನಡೆಸಲಾಯಿತು.
ಹೌದು, ಜಗಳೂರಿನ ಗುರುಭವನದಲ್ಲಿ ಶುಕ್ರದೇಶೆ ಪತ್ರಿಕೆ ಹಾಗೂ ನ್ಯೂಸ್ ಮೀಡಿಯಾ ವತಿಯಿಂದ ರಾಜ್ಯ ಮಟ್ಟದ ಕರೋಕೆ ಗಾಯನ ಸ್ಪರ್ಧೆ ಜರುಗಿತು. ಶಾಸಕ ಬಿ ದೇವೇಂದ್ರಪ್ಪ ಅಧ್ಯಕ್ಷತೆ ವಹಿಸಿ ಉದ್ಘಾಟಿಸಿ ಮಾತನಾಡಿ, ಮನುಷ್ಯ ಒತ್ತಡದ ಬದುಕಿನ ಜಂಜಾಟದ ಮಧ್ಯೆ ಸಂಗೀತದಿಂದ ಮನಸ್ಸಿಗೆ ನೆಮ್ಮದಿ ಸಾಧ್ಯ ಅಂತ ಹೇಳಿದರು. ಕಾರ್ಯಕ್ರಮದ ಆಯೋಜಕರಾದ ರಾಜಪ್ಪ ವ್ಯಾಸಗೊಂಡನಹಳ್ಳಿ ಹಾಗೂ ಗಾಯಕ ನಾಗೇಶ್ ಅವರು ಮಾತನಾಡಿ, ಈ ಸ್ಪರ್ಧೆಯ ಉದ್ದೇಶ ಎಲೆಮರೆಯ ಕಾಯಂತಿರುವ ಹಾಗೂ ವೇದಿಕೆಯಿಂದ ವಂಚಿತರಾದ ಕಲಾವಿದರನ್ನು ಗುರುತಿಸುವುದೇ ನಮ್ಮ ಪತ್ರಿಕೆಯ ಆಶಯವಾಗಿದೆ ಅಂತ ಹೇಳಿದರು. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಗಾಯಕ ಗಾಯಕಿಯರು ಆಗಮಿಸಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಮನಮೋಹಕ ಗಾಯನದಿಂದ ಪ್ರೇಕ್ಷಕರನ್ನು ಮಂತ್ರಮುಗ್ಧಗೊಳಿಸಿದರು. ಆಶಾ, ನಿಖಿತಾ, ನಾಗವೀಣ ಕ್ರಮವಾಗಿ ಪ್ರಥಮ ಹದಿನೈದು ಸಾವಿರ, ದ್ವಿತೀಯ ಎಂಟು ಸಾವಿರ, ತೃತೀಯ ಐದು ಸಾವಿರ ಬಹುಮಾನ ಮುಡಿಗೇರಿಸಿಕೊಂಡರು. ಅಂತಿಮ ಸುತ್ತಿನಲ್ಲಿ ವೇದಿಕೆ ನಿಜಕ್ಕೂ ರಾಗತಾಳಗಳ ಪೈಪೋಟಿಯ ಕಣವಾಗಿತ್ತು. ಆಶಾ ಅವರ ಶಾರದೆ ದಯೆ ತೋರಿದೆ ಮನಮೋಹಕ ಭಕ್ತಿರಸವನ್ನು ಹರಡಿದರೆ, ನಿಖಿತಾ ಅವರ ಕೃಷ್ಣ ಬೇಗನೆ ಬಾರೋ ಮಧುರತೆಯಿಂದ ಪ್ರೇಕ್ಷಕರನ್ನು ಮಂತ್ರಮುಗ್ಧಗೊಳಿಸಿತು. ನಾಗವೀಣ ಅವರ ಸುತ್ತಮುತ್ತಲೂ ಸಂಜೆಗತ್ತಲು ಹೃದಯವನ್ನು ಹಚ್ಚಿದ ಗಾಯನದ ನಡುವೆಯೇ ಆಶಾ ಅವರು ತಮ್ಮ ಕಂಠಮಾಧುರ್ಯದಿಂದ ಮೆಟ್ಟಿ ಪ್ರಥಮ ಸ್ಥಾನವನ್ನು ತಮ್ಮದಾಗಿಸಿಕೊಂಡರು. ಶಾಂತಾ ಸಿ ಹಾಲೇಶ್, ಪ್ರಸನ್ನ ಮಣಿ, ಸಮಾಧಾನಕರ ತಲಾ ಒಂದು ಸಾವಿರ ಬಹುಮಾನ ತಮ್ಮದಾಗಿಸಿಕೊಂಡರು. ತೀರ್ಪುಗಾರರ ನಿರ್ಣಯವು ಅದಕ್ಕೆ ಮುದ್ರೆಯೊತ್ತಿತ್ತು. ಅದರಂತೆ ತೀರ್ಪುಗಾರರಾದ ಕರ್ನಾಟಕ ಕಲಾರತ್ನ ಪ್ರಶಸ್ತಿ ಪುರಸ್ಕೃತರು ಅಣ್ಣಪ್ಪ ಅಜ್ಜೇರ್ ಹಾಗೂ ಸುರೇಶ್ ರವರು ಅತ್ಯುತ್ತಮ ತೀರ್ಪನ್ನು ನೀಡಿ ಪ್ರೇಕ್ಷಕರ, ಆಯೋಜಕರ ಮನಸೆಳೆದರು. ಈ ಸಂದರ್ಭದಲ್ಲಿ ಲೋಕ್ಯನಾಯಕ್, ನಾಗೇಂದ್ರ ರೆಡ್ಡಿ, ಕೆಚ್ಚಿನಹಳ್ಳಿ ಹನುಮಂತಪ್ಪ, ಅರ್ಜುನಪ್ಪ, ಜಯಲಕ್ಷ್ಮಿ, ಗಾಯಕಿ ಸುಮಾ ಮಂಜುನಾಥ್ ಇತರರು ಹಾಜರಿದ್ದರು.
ಕಲಿಸಿ ಮಕ್ಕಳಿಗೆ ಸಂಗೀತದ ಪಾಠ, ಸಂಗೀತದ ಹಿನ್ನೆಲೆಯನ್ನು ತಿಳಿಸಿಕೊಟ್ಟಂತಹ ಪುಟ್ಟರಾಜ ಗವಾಯಿಗಳಿಗೆ ಒಂದು ಪುಟ್ಟ ನಮನವನ್ನ ಸಲ್ಲಿಸ್ತಾ ಇದ್ದೀವಿ ಪುಷ್ಪಾರ್ಚನೆಯ ಮೂಲಕ.
ಕಾರ್ಯಕ್ರಮದಲ್ಲಿ ಮೂಡಿ ಬರ್ತಾ ಇದೆ. ಅದಕ್ಕೆ ಇಲ್ಲ ಇದೆ, ಅದರ ನಮ್ಮ ಕಾತರತೆ ನಮ್ಮೆಲ್ಲರನ್ನು ಕಾಡ್ತಾ ಇದೆ. ಈಗ ಕೊನೆಯದಾಗಿ ಕೊನೆಯ ಹಂತ, ಪ್ರಥಮ ಪ್ರಥಮ ಪ್ರಥಮ. Okay, one two three four five
two six
oh reverse ball ten nine eight
eight seven six
six five.
Four, three, two,
Two one one.
Okay. ಸ್ವರಬದ್ಧವಾಗಿ ಸಂಗತಿಗಳನ್ನ ಜೋಡಣೆ ಮಾಡಿಕೊಂಡು ಶಾರದೆ ದಯ ದಯ ತೋರದೆ ಆ ಗೀತೆಯನ್ನ ಬಹಳ ಚೆನ್ನಾಗಿ ಹಾಡಿದ್ರು. ಹಾಗಾಗಿ ಶಾರದೆ ನಿಜವಾಗ್ಲೂ ಶಾರದೆ ಒಲಿದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಫೈನಲ್ ಅಲ್ಲಿ ಇವರು ಸ್ವಲ್ಪ ಸೆಕೆಂಡ್ ಚರಣದಲ್ಲಿ ಎಳೆಯಿದ್ರು, ಹೌದಾ? ಸೆಕೆಂಡ್ ಚರಣದಲ್ಲಿ ಎಳೆಯಿದ್ರು. ನಂತರ ಲಿರಿಕಲ್ಲಿ ಲಿರಿಕ್ ಮಿಸ್ ಆಯ್ತು. ಹಾಗಾಗಿ ಅವನ್ನೆಲ್ಲವನ್ನು ಮನಗಂಡು ಇಲ್ಲಿ ಆ, ನ್ಯಾಯ ಸಂಪೂರ್ಣ ನನ್ನ ನನ್ನ ಪ್ರಕಾರ ನಾನು ಆ, ಸಂಪೂರ್ಣವಾಗಿ ನ್ಯಾಯ ಒದಗಿಸಿದ್ದೇನೆ ಅಂತ ಹೇಳಿ ಅನ್ಕೊಂಡಿದ್ದೀನಿ. ದಯಮಾಡಿ ಏನಾರ ತಪ್ಪಿದ್ರೆ ಕ್ಷಮೆ ಇರಲಿ ಅಂತ ಹೇಳಿ ಕೇಳ್ತಾ, ಈ ಒಂದು ರಾಜ್ಯ ಮಟ್ಟದ ಕರೋಕೆ ಗಾಯನ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನ ಪಡೆದಿರ್ತಕ್ಕಂತಹ ಆಶಾಲತರವರಿಗೆ ಜೋರಾದ ಚಪ್ಪಾಳೆ.
ಹಲೋ ಹಲೋ
ಅದೇ ರೀತಿ ದ್ವಿತೀಯ ಬಹುಮಾನವನ್ನ ಪಡೆದಿರ್ತಕ್ಕಂಥ ನಿಖಿತರವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ.
ಜೋರಾದ ಚಪ್ಪಾಳೆ ಮೂಲಕ ಅಭಿನಂದಿಸಬೇಕು ದಯಮಾಡಿ.
ಓಕೆ, ಚಪ್ಪಾಳೆ.
ವರದಿ ಜೆಬಿ ದೇವೇಂದ್ರ ಕುಮಾರ್, ಜಗಳೂರು.